ಬಿಟ್ಟು ಈ ರೈತರಿಗೆ ಸ್ಪಂದಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ಕೋತೇನೆ.
ಮುನ್ನೂರ ಇಪ್ಪತ್ತು.
ಹತ್ ಹದಿನೆಂಟು ಹತ್ತೊಂಬತ್ತರೊಳಗ ಏನು ಬಾಕಿ ಇದೆ ಅಂದಾಜು ಒಂದು ಇಪ್ಪತ್ತೈದು ಕೋಟಿಗಳ, ಆ ಇಪ್ಪತ್ತೈದು ಕೋಟಿಗಳನ್ನು ಕೂಡ ಕೊಡಬೇಕು.
ಮುನ್ನೂರ.
ಚುನಾವಣೆಯಲ್ಲಿ ತಾವೇ ಸ್ಪಷ್ಟವಾಗಿ ಹೇಳಿದಂತ ಮಾತು, ನನಗ ಸ್ವಲ್ಪ ಒಂದು ನಾಲ್ಕೈದು ಎರಡು ಮೂರು ವರ್ಷದಿಂದ ಫ್ಯಾಕ್ಟ್ರಿ ಕಡೆ ಲಕ್ಷ ಕೊಟ್ಟಿಲ್ಲ, ಅದಕ್ಕೆ ಹಿಂಗಾಗೈತಿ, ತಪ್ಪಾಗಿದೆ, ನಾ ಮುಂದಿನ ಸಲ ಲಕ್ಷ ಕೊಡ್ತೇನೆ ಅಂತ ಹೇಳಿ ಹೇಳಿರಿ. ಅಂದ್ರೆ ಇದರ ಅರ್ಥ ಅಲ್ಲೇನು ಕಮಿಟಿ ಅಧ್ಯಕ್ಷರದಾರಲ್ಲ ಅವರೆಲ್ಲ ರಬ್ಬರ್ ಸ್ಟಾಂಪ್ ಇದ್ದಂಗೆ ನಮ್ಮಲ್ಲಿ. ನಿಮಗೆ ನೀವು ಬಂದಾಗನೇ ಇದು ಫ್ಯಾಕ್ಟ್ರಿ ಬೆಳಿಬೇಕಂದ್ರ ಆ ಕಮಿಟಿ ಅಧ್ಯಕ್ಷರ ಕೆಲಸ ಏನು? ನಾ ಇವತ್ತು ಕೇಳಬೇಕಾಗ್ತದೆ ಅಧ್ಯಕ್ಷರಿಗೆ, ಸನ್ಮಾನ್ಯ ಶಾಸಕರಿಗೆ. ಇವತ್ತು ಕಬ್ಬಿನ ಏನ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಮೂರ್ ಸಾವಿರದ ಐದುನೂರು ಇದು ಸಹಕಾರಿ ಕಾರ್ಖಾನೆ ಇರೋದ್ರಿಂದ ನೀವು ಮೊಟ್ಟ ಮೊದಲು ನೀವು ಘೋಷಣೆ ಮಾಡ್ರಿ. ನೀವು ಘೋಷಣೆ ಮಾಡಿದ ಮೇಲೆ ಖಾಸಗಿ ಕಾರ್ಖಾನೆಯವರು ಆಟೋಮೆಟಿಕ್ ಆಗಿ ನಿಮ್ಮ ತರ ಕೊಡಬೇಕಾಗ್ತದ. ಮೊದಲಿಂದಲೂ ಇದು ನಮ್ಮಲ್ಲಿ ಇದ್ದಂಥದ್ದು ರೈತರಿಗೆ ಖಾಸಗಿ ಕಾರ್ಖಾನೆಯವ್ರಿಗೆ ಅಂಕುಶ ಇರಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಕೋಆಪರೇಟಿವ್ ಫ್ಯಾಕ್ಟರಿ ಒಂದು ಇರಬೇಕಂತೇಳಿ ಅದ್ರ ಸಲುವಾಗಿನ ನಮ್ಮ ರೈತರು ಸ್ಟಾರ್ಟಿಂಗ್ ಆಗಿ ರಿಕವರಿ ಇದ್ದಂಥ ಕಬ್ಬನ್ನು ಕೊಟ್ಟಂತವ್ರು ಅದಾರ, ಇಲ್ಲದಂಥ ಕಬ್ಬು ಬೇರೆ ಫ್ಯಾಕ್ಟ್ರಿ ಕೊಟ್ಟಾರ. ಅದೆಲ್ಲ ಇತಿಹಾಸ ನಮಗೆ ಗೊತ್ತಿರುವಂಥದ್ದು. ಒಟ್ಟಿನಲ್ಲಿ ನೀವು ಇದಕ್ಕೆ ಸ್ಪಂದನ ಮಾಡಿ ಮೂರು ಸಾವಿರದ ಐದುನೂರು ರೂಪಾಯಿ ಘೋಷಣೆ ಮಾಡಿದ್ರ ಮೊದಲೇನು ನೀವು ಫ್ಯಾಕ್ಟ್ರಿ ಬಗ್ಗೆ, ರೈತರ ಬಗ್ಗೆ ಕಾಲಾಗ ಮುಳ್ಳು ಚುಚ್ಚಬೇಕು, ಕಣ್ಣಾಗ ಚುಚ್ಚದಂಗ ಅಂತ ಏನು ಅಂತಃಕರಣ ಬರುವಂಗ ಭಾಷಣ ಮಾಡ್ತಿದ್ರಿ, ಅದು ಬಹುಶಃ ಕರೆ ಐತೆ ಅಂತ ನಾವು ಭಾವಿಸ್ತೀವಿ. ಒಂದ್ ವೇಳೆ ನೀವು ಕೊಡ್ಲಿಲ್ಲ ಅಂದ್ರೆ, ಇದಕ್ಕೆ ನೀವು ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನೀವು ಇಲ್ಲಿ ತನ ಮಾಡಿದ್ದು ಕೇವಲ ನಾಟಕ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಬೇಕಾಗದ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ನಾವು ಒಂದು ನಾಲ್ಕೈದು ದಿವಸದಿಂದ ಬೆಂಗಳೂರಲ್ಲಿದ್ದಾಗ ನನಗದು ವಾಟ್ಸಪ್ ಫೇಸ್ಬುಕ್ನಲ್ಲಿ ಸಾಹೇಬ್ ನೋಡ್ತಿದ್ವಿ, ಇಲ್ಲ ಬರ್ತಾರೆ. ಎದಕ್ಕಪ್ಪ ಅಂದ್ರೆ ಅಭಿವೃದ್ಧಿಗೆ ಏನಾರು ನಮಗೆ ಬೇಕಾಗಿತ್ತಪ್ಪ ಅಂದ್ರೆ ನಾವು ಹೋಗಿ ನಮಗೆ ಕೆಲಸದವ ಸರ್ಕಾರದಿಂದ ಆಗಬೇಕಾಗಿತ್ತು ಅನ್ನುವಂತ ಇತ್ತಂದ್ರೆ ಅದಕ್ಕೆ ಅವ್ರು ಅದಕ್ಕೆ ಅವ್ರು ಸ್ಪಂದನೆ ಮಾಡಿದಾರು. ಉದಾಹರಣೆ ಉದಾಹರಣೆ ಹೇಳ್ಬೇಕಂದ್ರೆ ಅಮ್ಮಾಜೇಶ್ವರಿ, ಇದನ್ನ ಮಾಧ್ಯಮದವರು ಬರೀರಿ ಗಟ್ಟಿಯಾಗಿ. ಅಮ್ಮಾಜೇಶ್ವರಿ ರಮೇಶನ್ನ ಜಾರಕಿಹೊಳಿ ಅವರು ಹುಟ್ಟು ಹಾಕಿದ ಕೂಸು. ಅಮ್ಮಾಜೇಶ್ವರಿ ಯೋಜನೆಯ ಜನಕ ಯಾರಪ್ಪ ಅಂದ್ರೆ ರಮೇಶನ್ನ ಜಾರಕಿಹೊಳಿ ಅವರು. ಅವರು ನೀರಾವರಿ ಮಂತ್ರಿ ಇದ್ರು. ಅದು ಡಿಸೈನ್ ಮಾಡಿದಂಥವರು ಮಾಜಿ ಶಾಸಕರಾದಂಥ ಮಹೇಶ್ ಕುಮಠಳ್ಳಿ ಅವರು. ತಾವೇನು ಒಮ್ಮೆ ಪೈಪ್ ಒಳಗೆ ಕೈ ಎತ್ತಿ ನಿಂತಾರಲ್ಲ, ಅದು ಎಂಟರಿಂದ ಒಂಬತ್ತು ಫೂಟ್, ಅದು ಡಿಸೈನ್ ಮಾಡಿದಂಥವ್ರು ಮಹೇಶ್ ಕುಮಠಳ್ಳಿ ಅವರು.
ಭಾಳ ಅದಾವ್ರಿಗೆ ಎಷ್ಟು ಹೇಳುದ. ನಮ್ದೇನಾಗೈತಿ, ನಾವು ಮಾಡೇವ್ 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 ಅಂತಾರ. ಜನರು ಬರೀ ನಗತಾರು, ಗಪ್ಪ ಆಕಾವು. ಅವ್ರು ಸುಳ್ಳು ಹೇಳಿದ್ರು ಮತ್ತ ಹೌದಲ್ಲೇ ಹೌದಲ್ಲ ಅಂತಾರ. ಇದನ್ನ ನಮ್ಮ ಹಣೆ ಬರಹನಂತನ್ನ. ಯಾವುದೇ ಇರಲಿ, ಮಾಧ್ಯಮದವ್ರಿಗೆ ಇನ್ನು ಮುಂದೆ ಬಹಳ ಸ್ಪಷ್ಟ.